ಎದೆಯ ಧ್ವನಿಗಿಂತ ಮಿಗಿಲಾದ ರಾಗವಿಲ್ಲ ಎನ್ನುವ ಮಾತಿನಂತೆ ಸಂತೋಷ್ ಲಾಡ್ ಈ ನೆಲದ ಎಲ್ಲರೆದೆಯ ಪಾಡುಗಳನ್ನ ಅರ್ಥ ಮಾಡಿಕೊಂಡು ಅವುಗಳಿಗೆ ಶಾಶ್ವತ ಪರಿಹಾರ ನೀಡಲು ಶ್ರಮಿಸುತ್ತಿರುವ ಎತ್ತರದ ವ್ಯಕ್ತಿತ್ವ. ಕಾರ್ಮಿಕರು ಈ ದೇಶದ ಅಭಿವೃದ್ಧಿ ಬೇರುಗಳು. ಅವುಗಳು ಗಟ್ಟಿಯಾಗಿದ್ರೆ ದೇಶ ಸುಭದ್ರವಾಗಿರುತ್ತದೆ ಎಂದು ನಂಬಿರುವ ಸಂತೋಷ್ ಲಾಡ್ ಶ್ರಮಿಕ ವರ್ಗದ ಆಳವಾದ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆಯ ಬೆಳಕಾಗಿದ್ದಾರೆ. ಸದಾ ತಪಸ್ಸಿನಂತೆ ಅಭಿವೃದ್ಧಿಯ ಧ್ಯಾನ ಮಾಡೋ ಸಂತೋಷ್ ಲಾಡ್ ಕಾರ್ಮಿಕರ ಅಭಿವೃದ್ಧಿಗೆ ಅನೇಕ ಪ್ರಯೋಗಗಳನ್ನ ಮಾಡಿದ್ದಾರೆ. ಆ ಪ್ರಯೋಗಗಳು ದೂರದೃಷ್ಟಿಯುಳ್ಳವಾಗಿದೆ. ಕಾರ್ಮಿಕ ವರ್ಗಕ್ಕೆ ಸರ್ವಕಾಲಕ್ಕೂ ದಾರಿದೀಪವಾಗುವಂಥ ಯೋಜನೆಗಳಾಗಿವೆ. ಈ ಕಾರ್ಯಕ್ರಮಗಳ ವಿವರಣೆಯನ್ನೊಮ್ಮೆ ನೋಡೋಣ.
ಕಾರ್ಮಿಕರಿಗೆ ಪರಿಷ್ಕೃತ ಕನಿಷ್ಠ ವೇತನ, ಇದು ಕಾರ್ಮಿಕ ಇಲಾಖೆಯಿಂದ ಕಾಯಕ ಯೋಗಿಗಳಿಗೆ ಸಿಕ್ಕ ಅತ್ಯುನ್ನತ ಉಡುಗೊರೆ. ಬಾಡಿದ್ದ ಲಕ್ಷಾಂತರ ಕಾರ್ಮಿಕರ ಮುಖದಲ್ಲಿ ಈ ಯೋಜನೆಯ ಮೂಲಕ ನಗು ತರಿಸಿದ್ದು ಸಂತೋಷ್ ಲಾಡ್. ಕನಿಷ್ಠ ವೇತನ ಅಧಿಸೂಚನೆಯಲ್ಲಿ ಬರುವ ಅಂಶಗಳು ಹೀಗಿವೆ. ಕಾರ್ಮಿಕರ ಕೆಲಸ ಹಾಗೂ ಕುಶಲತೆಯ ಆಧಾರದ ಮೇಲೆ ವೇತನ ನಿಗದಿ, ದಿನಕ್ಕೆ ಮತ್ತು ತಿಂಗಳಲ್ಲಿ ಎಷ್ಟು ಸಂಬಳ ಎನ್ನುವ ಸ್ಪಷ್ಟನೆ, ಸಂಘಟಿತ ಹಾಗೂ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಕಡೆಗೂ ಗಮನ. ಆರ್ಥಿಕ ತಜ್ಞರಂತೆ ಯೋಚನೆ ಮಾಡುವ ಸಂತೋಷ್ ಲಾಡ್ ಬೆಲೆ ಏರಿಕೆ, ಹಣದುಬ್ಬರ, ಜೀವನ ನಿರ್ವಹಣೆಗೆ ತಗಲುವ ವೆಚ್ಚ, ಕೆಲಸದ ಲಭ್ಯತೆಯನ್ನ ಗಮನದಲ್ಲಿಟ್ಟುಕೊಂಡು ಪರಿಷ್ಕರಣೆ, ಕಾರ್ಮಿಕ ಸಂಘಟನೆಗಳ ಅಭಿಪ್ರಾಯ ಮನ್ನಣೆ ಹಾಗೂ ಆಕ್ಷೇಪಗಳಿಗೂ ಅವಕಾಶ ಇರುವುದು ತುಂಬಾ ಮುಖ್ಯವಾದ ವಿಚಾರ. ಹೊರಗುತ್ತಿಗೆ ಕಾರ್ಮಿಕರ ನೇಮಕಕ್ಕೆ ಸಮಿತಿ ರಚನೆ, ಜಾಗೃತಿ, ಆಸಕ್ತಿ, ಮೌಲ್ಯಮಾಪನ, ಪ್ರಯೋಗ ಹಾಗೂ ಅಳವಡಿಕೆಯ ಮನೋಭೂಮಿಕೆ ಇರುವ ಸಂತೋಷ್ ಲಾಡ್ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ನೆಮ್ಮದಿಯಿಂದ ಬದುಕುವ ಆಸರೆಯಾಗಿದ್ದಾರೆ. ಉದ್ಯೋಗ ನೀಡುವ ಮಾಲೀಕರು ಕಾರ್ಮಿಕರಿಗೆ ಕೊಡುವ ಸಮಸ್ಯೆ ತಪ್ಪಿಸಲು ಪ್ರತಿ ಜಿಲ್ಲೆಯಲ್ಲೂ ಹೊರಗುತ್ತಿಗೆ ಕಾರ್ಮಿಕರಿಗೆ ಸೇವೆ ಒದಗಿಸಲು ಸಮಿತಿ ರಚನೆಯಾಗಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಈ ಯೋಜನೆ ತರುವ ನಿಟ್ಟಿನಲ್ಲಿ ಲಾಡ್ ಇಲಾಖೆ ಕೆಲಸ ಮಾಡ್ತಿದೆ. ಉದ್ಯೋಗಾರ್ಹತೆ ಹೆಚ್ಚಿಸಲು ತರಬೇತಿ. ಹಲವು ಅಭ್ಯರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ತಕ್ಕ ಉದ್ಯೋಗ ಇರೋದಿಲ್ಲ. ಇಂತಹವರನ್ನ ಗುರುತಿಸಿ ಇಪ್ಪತ್ನಾಲ್ಕರಿಂದ ಮೂವತ್ತಾರು ತಿಂಗಳ ಕೌಶಲ್ಯ ತರಬೇತಿಯನ್ನ ನೀಡಿ ಮುಗಿದ ನಂತರ ಅನುಭವ ಪ್ರಮಾಣ ಪತ್ರವನ್ನ ನೀಡುವುದು ಸಂತೋಷ್ ಲಾಡ್ ಮಾಡಿದ ಮತ್ತೊಂದು ಮಹತ್ವದ ಯೋಜನೆಯಾಗಿದೆ. ಟ್ರೈನಿಂಗ್ ಸಮಯದಲ್ಲಿ ಶಿಷ್ಯ ವೇತನವನ್ನ ನೀಡುವ ನಿರ್ಧಾರ ಸಂತೋಷ್ ಲಾಡ್ರ ಮಾನವೀಯತೆಗೆ ಮತ್ತೊಂದು ಸಾಕ್ಷಿ.